ಶ್ರೀ ಮಹಾಗಣಪತಿಯೇ ನಮೋ ನಮಃ. ಭೂ ಬ್ರಹ್ಮಾಂಡದಲ್ಲಿ ಸಕಲ ಚರಾಚರ ವಸ್ತುಗಳನ್ನು ಪ್ರತಿಯೊಂದು ಅಣುಗಳಲ್ಲಿ ಗಣಪತಿಯೇ ತುಂಬಿದ್ದಾನೆ. ಹಿಂದೂ ಧರ್ಮದಲ್ಲಿ ದೇವತೆಗಳಲ್ಲಿ ಮೊದಲನೇದಾಗಿ ಗಣಪತಿಯನ್ನೇ ಪೂಜಿಸುತ್ತಾರೆ. ಭೂತಗಣಾಧಿಪತಿಗಳು ಗಣಪತಿಯನ್ನೇ ಪೂಜಿಸುತ್ತಾರೆ. ದೇವಗಣಾಧಿಪತಿಯರು ಮೊದಲು ಗಣಪತಿಯನ್ನೇ ಪೂಜಿಸುತ್ತಾರೆ. ನಾವು ಅಗ್ರವಾಗಿ ಮೊದಲು ಗಣಪತಿಯನ್ನೇ ಪೂಜಿಸುತ್ತೇವೆ. ಗಣಪತಿ ಅಂದರೆ ಗಕಾರವು ಜ್ಞಾನವಾಚಕ, ನಕಾರವು ನಿರ್ವಾಣವಾಚಕ. ಈ ಜ್ಞಾನ ನಿರ್ವಾಣಗಳಿಗೆ ಈಶ ಸ್ವಾಮಿ ಪರಬ್ರಹ್ಮನೇ ಗಣೇಶನಿಗೆ ಆಗಿದ್ದಾನೆ. ಗಣೇಶನ ಬಗ್ಗೆ ಹೇಳ್ತಾ ಹೋದರೆ ಮುಗಿಯುವುದೇ ಇಲ್ಲ. ವಿಶೇಷವೆಂದರೆ ಈ 32 ಗಣಪತಿಗಳು. 32 ಗಣಪತಿಗಳೆಂದರೆ ಒಂದು ಚೋರ ಗಣಪತಿ. ಮೊದಲನೇದಾಗಿ ಚೋರ ಗಣಪತಿಯನ್ನು ಪೂಜಿಸಿ, ಆಮೇಲೆ ಬಾಳ ಗಣಪತಿ, ತರುಣ ಗಣಪತಿ, ಭಕ್ತ ಗಣಪತಿ, ವೀರ ಗಣಪತಿ, ಶಕ್ತ ಗಣಪತಿಯನ್ನು ಪೂಜಿಸಿ, ಆಮೇಲೆ ನಕ್ಷತ್ರದ ಅನುಸಾರವಾಗಿ 27 ನಕ್ಷತ್ರಗಳಿಗೆ 27 ಗಣಪತಿಯನ್ನು ಅವರ ನಕ್ಷತ್ರದ ಅನುಸಾರವಾಗಿ ಪೂಜಿಸಬೇಕು. ವಿಶ್ವವ್ಯಾಪಿ ಗೌರಿಪುತ್ರ ಗಜಾನನ ಆದಿಪೂಜಿತ ಎಂಬುದು ಎಲ್ಲರಿಗೂ ತಿಳಿದಿದೆ. ಶ್ರೀ ಗಣೇಶನನ್ನು ಪೂಜಿಸುವ ವಿಶಿಷ್ಟ ಕಾರಣವೊಂದಿದೆ. ಅದರ ಕ್ರಮವು ಪ್ರತ್ಯೇಕವಾಗಿ ನಮ್ಮ ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಕುತೂಹಲ ಮೂಡಿಸುವ ಗಣಪತಿ ಒಬ್ಬ ಚೋರ ಗಣಪತಿ. ಚೋರ ಎಂದಾಕ್ಷಣ ಅವನು ನಿಮ್ಮ ಸಿರಿ ಸಂಪತ್ತನ್ನು ಕದಿಯುವುದಿಲ್ಲ. ಬದಲಾಗಿ ಪೂಜೆ ಜಪಾರಾಧನೆಯ ಪುಣ್ಯಫಲವನ್ನು ಅನಮತ್ತವಾಗಿ ಅಪಹರಿಸುವನು. ಸ್ವಾಮಿಯೇ ಈ ಚೋರ ಗಣಪತಿ. ಈ ಚೋರ ಗಣಪತಿಯನ್ನು ಮೊದಲು ಪೂಜಿಸಬೇಕು. ಚೋರ ಮಂತ್ರವು ಮಹಾಮಂತ್ರವಾಗಿದೆ. ಇದರಿಂದ ಸಕಲ ಗಣಪತಿ ಸಂತುಷ್ಟರಾಗುತ್ತಾರೆ. ಗಣಪತಿ ಹೇಳುತ್ತಾನೆ, ನಮ್ಮ ಶರೀರದಲ್ಲಿ 11 ದ್ವಾರಗಳಿವೆ. ಅಲ್ಲಿ ಮಂತ್ರನ್ಯಾಸ ಮಾಡೋದರಿಂದ ಈ ದ್ವಾರಗಳು ಮುಚ್ಚಲ್ಪಡುತ್ತವೆ. ಅದರಿಂದ ಅನುಷ್ಠಾನದ ಫಲ ಉಂಟಾಗುತ್ತದೆ. ಪ್ರತಿಯೊಂದು ಸ್ಥಾನಕ್ಕೆ ಪ್ರತ್ಯೇಕ ಮಂತ್ರವನ್ನು 10 ಬಾರಿ ಉಚ್ಚರಿಸಬೇಕು. ಆ ಪ್ರತಿಷ್ಠಾನದ ಮಂತ್ರಗಳು ಅತಿ ಗುಪ್ತವಾಗಿದ್ದು ಲೋಕ ಕಲ್ಯಾಣಾರ್ಥವಾಗಿ ಸಜ್ಜನರಿಗೆ ಸಕಲ ಪೂಜೆಗಳ ಫಲ ದೊರೆಯಬೇಕೆಂದು ಇಲ್ಲಿ ಹೇಳುತ್ತಾರೆ. ನಮ್ಮ ಶರೀರದಲ್ಲಿ ಮುಖ್ಯವಾದ 11 ದ್ವಾರಗಳು ಪೂಜಾಫಲಗಳು, ಜಪತಪಗಳ ಫಲಗಳು ವ್ಯರ್ಥವಾಗಿ ಹೋಗುತ್ತವೆ. ಆದ್ದರಿಂದ ಅಲ್ಲಿ ಮಂತ್ರನ್ಯಾಸವನ್ನು ಮಾಡಿ ಆ ದ್ವಾರಗಳನ್ನು ಮುಚ್ಚಿಸಬೇಕು. ಇದರಿಂದ ಫಲ ಚೌರ್ಯವನ್ನು ತಡೆಯಬಹುದು. ಅಲ್ಲದೆ ಅನುಷ್ಠಾನ ಫಲ ಪರಿಪೂರ್ಣವಾಗಿ ದೊರಕುತ್ತದೆ. ದ್ವಾರಗಳು: ಬಲಗಣ್ಣು, ಎಡಗಣ್ಣು, ಬಲಕಿವಿ, ಎಡಕಿವಿ, ಮೂಗಿನ ಬಲಹೊಳ್ಳೆ, ಮೂಗಿನ ಎಡಹೊಳ್ಳೆ, ಬಾಯಿ, ನಾಭಿ, ಗುಹ್ಯಾಂಗ, ಗುದ, ಭೂಮಧ್ಯೆ. ಬಲಗಣ್ಣಿಗೆ ಹ್ರೀಂ ಹ್ರೀಂ ಅಂತ 10 ಸಲ ಹೇಳಬೇಕು. ಎಡಗಣ್ಣಿಗೆ ಹ್ರೀಂ ಹ್ರೀಂ ಅಂತ ಹಿಡಿದು 10 ಸಲ ಹೇಳಬೇಕು. ಬಲಕಿವಿಗೆ ಹ್ರೀಂ ಹ್ರೀಂ ಅಂತ 10 ಸಲ ಹೇಳಬೇಕು. ಎಡಕಿವಿಗೆ ಹ್ರೀಂ ಹ್ರೀಂ ಅಂತ 10 ಸಲ ಹೇಳಬೇಕು. ಮೂಗಿನ ಬಲಹೊಳ್ಳೆಗೆ ಹೂಂ ಹೂಂ ಅಂತ 10 ಸಲ ಹೇಳಬೇಕು. ಮೂಗಿನ ಎಡಹೊಳ್ಳೆಗೆ ಹೂಂ ಹೂಂ ಅಂತ 10 ಸಲ ಹೇಳಬೇಕು. ಬಾಯಿಗೆ ಹ್ರೀಂ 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 ಅಂತ 10 ಸಲ ಹೇಳಬೇಕು. ನಾಭಿಗೆ ಐಂ ಲೀಂ ಅಂತ ಹೇಳಬೇಕು. ಗುಹ್ಯಾಂಗ ಹೌಂ ಅಂತ ಹೇಳಬೇಕು. ಗುದ ಬ್ಲೂಮ್ ಬ್ಲೂಮ್ ಅಂತ ಹೇಳಬೇಕು. ಭೂಮಧ್ಯೆ ಹೂಂ. ಇದಕ್ಕಿಂತ ಮೊದಲು ಹೃದಯ ಭಾಗದಲ್ಲಿ ಕೈ ಹಿಡಿದು ಹೋಂ ಹೋಂ ಅಂತ 10 ಸಲ ಬಾರಿ ಜಪಿಸಬೇಕು. ನಂತರ ಮೇಲೆ ತಿಳಿಸಿರುವ ಆಯಾ ದ್ವಾರಗಳ ಮೇಲೆ ತಮ್ಮ ಬಲಹಸ್ತದಿಂದ ಸ್ಪರ್ಶಿಸಿ 10 ಬಾರಿ ತತ್ಸಂಬಂಧಿತ ಮಂತ್ರವನ್ನು ಜಪಿಸಿ ತದನಂತರ ಇಷ್ಟ ಪೂಜಾ ಉಪಾಸನೆಗಳನ್ನು ಮಾಡಬೇಕು. ಚೋರ ಗಣಪತಿಯನ್ನು ಪೂಜೆ ಮಾಡಿ ಮೊದಲು 5 ಗಣಪತಿಯನ್ನು ಪೂಜಿಸಬೇಕು. ಬಾಲಗಣಪತಿ, ತರುಣ ಗಣಪತಿ, ಬಾಲಗಣಪತಿ, ತರುಣ ಗಣಪತಿ, ಭಕ್ತ ಗಣಪತಿ, ವೀರ ಗಣಪತಿ, ಶಕ್ತಿ ಗಣಪತಿ. ಈ 5 ಗಣಪತಿಯನ್ನು ಪೂಜಿಸಿ ನಂತರ ತಮ್ಮ ನಕ್ಷತ್ರದ ಅನುಸಾರ ಮುಂಬರುವ ವಿಡಿಯೋದಲ್ಲಿ ಆ ನಕ್ಷತ್ರದ ಬಗ್ಗೆ ಹೇಳುತ್ತೇನೆ. ಆ ಗಣಪತಿಯನ್ನು ಪೂಜಿಸಬೇಕು. ಮೊದಲು ಬಾಲಗಣಪತಿ. ಬಾಲಗಣಪತಿಯು ಕರಸ್ಥಕದಲಿ ಚೋತಪಸೆ ನಕ್ಷಕ ಮೋದಕ ಬಾಲ್ಯ ಸೂರ್ಯ ನಿಭಂ ವಂದೇ ದೇವಂ ಬಾಲಗಣಾಧಿಪಂ. ಗಣಪತಿಯ ಮಂತ್ರ. ಇದರ ಅರ್ಥ ಬಾಳೆಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು ಮತ್ತು ಕಬ್ಬಿನ ಜಲ್ಲೆಗಳನ್ನು ಕೈಯಲ್ಲಿ, ಮೋದಕವನ್ನು ಸೊಂಡಿಲಲ್ಲಿ ಧರಿಸಿರುವ ಪ್ರಾಂತ್ಯಕಾಲದ ಸೂರ್ಯನಿಗೆ ಸಮನಾಗಿರುವ ಕಾಂತಿಯಿಂದ ಕೂಡಿದ ದೇವನಾದ ಬಾಲಗಣಪತಿಯನ್ನು ನಮಸ್ಕರಿಸುತ್ತೇನೆ ಎಂಬಂತೆ ಭೂದೇವಿಯು ಸೌಂದರ್ಯವನ್ನೆಲ್ಲ ಪ್ರತಿಬಿಂಬಿಸುವ ಸುಂದರ ಮುಗ್ಧ ಮುಗುಳ್ನಗೆ ಬೀರುವ ಹಸುಳೆಯಂತೆ ಕಂಗೊಳಿಸುತ್ತಿರುವ ಈತನ ಆರಾಧನೆಯನ್ನು ಮಕ್ಕಳಿಲ್ಲದವರು ಸಂತಾನ ಭಾಗ್ಯಕ್ಕಾಗಿ ಹೊಂದುವರು. ಬಾಲಗಣಪತಿಯನ್ನು ಪೂಜಿಸುವುದರಿಂದ ಸಂತಾನ ಭಾಗ್ಯ ದೊರೆಯುವುದು, ಬಾಲಾರಿಷ್ಟ ದೂರವಾಗುವುದು. ಬಾಲಗಣಪತಿಯ ಪೂಜೆ ಮಾಡುವುದರಿಂದ ಸದ್ಬುದ್ಧಿ, ಸಜ್ಜನಿಕೆ ಗುಣಗಳನ್ನು ಹೊಂದಿ ಸನ್ಮಾರ್ಗದಲ್ಲಿ ನಡೆಯುವರು. ಬಾಲಗಣಪತಿ ಪೂಜೆಯಿಂದ ರಾಹುಕೇತು ನಿವೃತ್ತಿ ಹೊಂದುವುದು, ದೋಷ ನಿವಾರಣೆಯಾಗುವುದು. ಬಾಲಗಣಪತಿ ಇರುವುದು ತಮಿಳುನಾಡು ರಾಜ್ಯದಲ್ಲಿ ನಟರಾಜ ಸ್ವಾಮಿ ದೇವಸ್ಥಾನ ಚಿದಂಬರಂದಲ್ಲಿ ಇದೆ. ಬಾಲಗ್ರಹ ದೋಷ ನಿವಾರಣೆ, ಸಂತಾನ ಭಾಗ್ಯ, ಕುಜ ರಾಹು ಕೇತು ದೋಷ ಶಾಂತಿ, ಪುರುಷಾರ್ಥ ಮೋಕ್ಷ ಈ ಗಣಪತಿಯನ್ನು ಪೂಜಿಸುವುದರಿಂದ ದೊರಕುತ್ತದೆ. ಎರಡನೆಯದು ತರುಣ ಗಣಪತಿ. ಪಾಶಾಂಕುಶ ಪೋಕಪಿಸ್ತ ಜಂಬುಸ್ವದಂತ ಶಾಲಿಕ್ಷಮಪಿ ಸಹಸೈ ದತೆ ಸದಾ ಯಸ್ತರಾಣುರುಣ ಪಾಯತ್ ಸ ಯಶ್ಮಾಸುರಣ ಗಣೇಶ. ಸೂರ್ಯ ಹುಟ್ಟುವ ಮೊದಲು ಕಾಣಿಸಿಕೊಳ್ಳುವ ಕೆಂಪಡರಿದ ಬಣ್ಣವೆಂಬ ಸಿಂಧೂರ ವರ್ಣದಿಂದ ಶೋಭಿಸುವ ತರುಣ ಗಣಪತಿಯೇ ಅಷ್ಟಭುಜಗಳನ್ನು ಹೊಂದಿದ್ದಾನೆ. ತನ್ನ ಕೈಯಲ್ಲಿ ತನ್ನ ದಾಡೆ, ಭತ್ತದ ತೆನೆ, ಕಬ್ಬಿನ ಜಲ್ಲೆ, ಅಂಕುಶ, ಪಾಶು, ಅಪೂಪ, ಹಲಸಿನ ಹಣ್ಣು, ಬೆಲ್ಲದ ಕಾಯಿಗಳನ್ನು ಧರಿಸಿ ಸುಂದರ ತರುಣ ರೂಪವನ್ನು ಹೊಂದಿದ್ದಾನೆ. ಇವನು ವಾಯುತತ್ವವನ್ನು ಬಿಂಬಿಸುವನು. ಇದು ಇರುವುದು ಮಧ್ಯಪ್ರದೇಶದ ಉಜ್ಜಯಿನಿ ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ. ಗ್ರಹಶಾಂತಿ, ಬುಧ ಶಾಂತಿಗೆ ಈ ತರುಣ ಗಣಪತಿಯನ್ನು ಪೂಜಿಸಬೇಕು.
ಭಕ್ತ ಗಣಪತಿ ನಾಳಿಕೇರಾಮ್ರ ಕದಲಿ ಗೂಢ ಪಾಯಸಧಾರಿಣಿಂ ಶರಶ್ಚಂದ್ರಾಭವಾಪುಷಂ ಭಜೇ ಭಕ್ತಾಂ ಗಣಾಧಿಪಂ. ಗಣಪತಿಯ ಮಂತ್ರ. ಭಕ್ತವೆಂದರೆ ಅನ್ನ ಆಹಾರವೆಂಬ ಅರ್ಥ ಬರುತ್ತದೆ. ತನ್ನ ಕರಗಳಲ್ಲಿ ಬರೀ ಆಹಾರ ಪದಾರ್ಥಗಳೇ ಇರುವುದರಿಂದ ಈತನನ್ನು ಭಕ್ತ ಗಣಪತಿ ಎನ್ನಲಾಗಿದೆ. ಮತ್ತೊಂದು ವಾಕ್ಯವಿನ ಪ್ರಕಾರ ಭಕ್ತರು ಅಭೀಷ್ಟಗಳನ್ನು ಶೀಘ್ರದಲ್ಲಿ ನೀಡುವ ಸ್ವಾಮಿಯೇ ಎಂದು ಸ್ತುತಿಸಲಾಗಿದೆ. ಇದು ಇರುವುದು ಕಡ್ನೂರ್, ತಮಿಳುನಾಡಲ್ಲಿ. ಅನ್ನಪೂರ್ಣೇಶ್ವರ ಅನುಗ್ರಹ, ಕೋಪ, ಚಂದ್ರಗ್ರಹ ಶಾಂತಿ ಈ ಗಣಪತಿಯಿಂದ ನಿವಾರಣೆಯಾಗುತ್ತದೆ. ವೀರಗಣಪತಿ. ಬೇತಾಳ ಶಕ್ತಿಶರ ಕಾರ್ಮುಕ ಚಕ್ರ ಖಡ್ಗ ಖಟ್ವಾಂಗ ಮದ್ಗುರ ಗಂಧಾಂಕುಶ ನಾಗಪಾಶನಂ ಶೂಲಂ ಚ ಕುಂಚ ಪುರುಷಧ್ವಜ ಮದ್ವಹಂತ ವೀರಂ ಗಣೇಶಮರುಣಂ ಸತತಂ ಸ್ಮರಾಮಿ. ವೀರೋತ್ಸಾಹದ ಸೂಚಕವಾದ ದಿವ್ಯ ಆಯುಧಗಳನ್ನು ಧರಿಸುವುದರಿಂದ ಈ ಸ್ವಾಮಿಯನ್ನು ವೀರ ಎಂದು ಸಂಬೋಧಿಸಲಾಗುತ್ತದೆ. ಇದು ಇರುವುದು ತಮಿಳುನಾಡು ಮಧುರೈಯಲ್ಲಿ. ಧೈರ್ಯ, ನಿರ್ಮಲ ಅಂತರಂಗ, ಕುಜಶಾಂತಿಗೆ ನಿವಾರಣೆ. ಈ ಗಣಪತಿಯನ್ನು ಪೂಜಿಸುವುದರಿಂದ ಕುಜಶಾಂತಿ ನಿವಾರಣೆಯಾಗುತ್ತದೆ. ವೀರತೆಯನ್ನು ಸೂಚಿಸುವ ಸ್ವಾಮಿ ಅಗ್ನಿತತ್ವವನ್ನು ಪ್ರತಿಬಿಂಬಿಸುತ್ತಾನೆ. ಐದನೆಯದಾಗಿ ಶಕ್ತಿ ಗಣಪತಿ. ಆಲಿಂಗ್ಯ ದೇವಿ ಹರಿತಾಂಗ್ಯುಷ್ಟಿ ಪರಸ್ಪರಾಶ್ಲಿಷ್ಟಕಟಿಂ ಪ್ರದೇಶಂ ಸಂಧ್ಯಾರುಣೇ ಪಾರ್ಶ್ವಶೃಣಿವಾಂ ತು ಭಯಾಪಹಂ ಶಕ್ತಿ ಗಣೇಶಮೀಡ್ಯೆ. ಶಕ್ತಿಯನ್ನು ಅಂದರೆ ದೇವಿಯನ್ನು ತನ್ನ ಎಡತೊಡೆಯ ಮೇಲೆ ಕೂರಿಸಿಕೊಂಡು ಸುಖಾಸೀನವಾಗಿ ಕುಳಿತಿರುವ ರೂಪವನ್ನು ಶಕ್ತಿ ಗಣಪತಿ ಎಂದು ಆರಾಧಿಸುವರು. ತನ್ನ ನಾಲ್ಕು ಕೈಗಳಲ್ಲಿ ಅಭಯಮುದ್ರೆ, ಅಂಕುಶ, ಪಾಶು ಮತ್ತು ಕಡುಬನ್ನು ಧರಿಸಿದ್ದಾನೆ. ತನ್ನ ಸೊಂಡಿಲಿನಲ್ಲಿ ದೇವಿಯ ಒಂದು ಸ್ತನವನ್ನು ಹಿಡಿದಿದ್ದಾನೆ. ಅಲ್ಲದೆ ದೇವಿಯ ಸೊಂಟವನ್ನು ಒಂದು ಕೈಗಳಿಂದ ಬಳಸಿದ್ದಾನೆ. ಶಕ್ತಿ ಗಣಪತಿ ಆಕಾಶ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ವರದಮೂರ್ತಿಯಾಗಿದ್ದಾನೆ. ಇದು ಇರುವುದು ತಮಿಳುನಾಡಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ತಿರುಪರ್ಕುಡ್, ಮಧುರೈ. ಈ ಗಣಪತಿಯನ್ನು ಪೂಜಿಸುವುದರಿಂದ ರಾಹು ಕೇತು ಶಾಂತಿ ನಿವಾರಣೆಯಾಗುತ್ತೆ. ಮೊದಲು ಈ 5 ಗಣಪತಿಯನ್ನು ಪೂಜಿಸಿ, ಚೋರ ಗಣಪತಿಯನ್ನು ಪೂಜಿಸಿ, ಆಮೇಲೆ 5 ಗಣಪತಿಯನ್ನು ಪೂಜಿಸಿ, ಆಮೇಲೆ ಅವರ ನಕ್ಷತ್ರ ಅನುಸಾರವಾಗಿ ಗಣಪತಿಯನ್ನು ಮಂತ್ರವನ್ನು ಹೇಳಬೇಕು. ಇದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಗಣಪತಿ ಮಂತ್ರವನ್ನು ಹಾಕಿರುತ್ತೇನೆ, ಅದನ್ನು ನೋಡಿ ಹೇಳಿರಿ. ಮುಂದಿನ ವಿಡಿಯೋದಲ್ಲಿ ನಕ್ಷತ್ರದ ಅನುಸಾರ ಗಣಪತಿ ಮಂತ್ರವನ್ನು ಹೇಳಿಕೊಡುತ್ತೇನೆ.